Devanahalli ತಾಲೂಕಿನ ವಿಶ್ವನಾಥಪುರ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಪಘಾತ ಸಂಭವಿಸಿ ಯುವತಿಯೊಬ್ಬರು ಸಾವನ್ನಪ್ಪಿದ್ದ ಹಿನ್ನೆಲೆ ಸರ್ವಿಸ್ ರಸ್ತೆಯನ್ನು ಗ್ರಾಮಸ್ಥರು ತಡೆದು ಶವವನ್ನಿಟ್ಟು ಮೃತ ಕುಟುಂಬಸ್ಥರಿಗೆ ನ್ಯಾಯ ಒದಗಿಸಿಕೊಡಬೇಕು ಅಂತ ಒತ್ತಾಯಿಸಿದ್ರು. ಜೊತೆಗೆ ಹೆದ್ದಾರಿ ರಸ್ತೆಯಲ್ಲಿ ವಿಶ್ವನಾಥಪುರ ಗ್ರಾಮದ ಅಂಡರ್ ಕ್ರಾಸ್ ನಿರ್ಮಾಣ ಅತಿ ಜರೂರಾಗಿ ಮಾಡಬೇಕು ಅಂತ ಆಗ್ರಹಿಸಿದ್ರು. ವಿಶ್ವನಾಥಪುರ ಗ್ರಾಮದ ಮುಖಂಡ ಮಧು ಮಾತನಾಡಿ, ಇತ್ತೀಚೆಗಷ್ಟೇ ಕೆಪಿಎಸ್ ಶಾಲೆ ಮುಂಭಾಗದಲ್ಲಿ ಬೃಹತ್ ಮಟ್ಟದಲ್ಲಿ ಅಪಘಾತವಾಗಿದ್ದು ವಿದ್ಯಾರ್ಥಿಗಳಿಗೆ ಗಾಯವಾಗಿದೆ. ಇದೀಗ ಮತ್ತೊಂದು ಪ್ರಾಣ ಹೋಗಿದೆ. ಇದಕ್ಕೆಲ್ಲ ಕಾರಣ ಗ್ರಾಮ ಪಂಚಾಯಿತಿಯವರು, ರಾಷ್ಟ್ರೀಯ ಹೆದ್ದಾರಿಯವರು ಕಾರಣ. ಕೂಡಲೇ ಮೃತ ಕುಟುಂಬಕ್ಕೆ ಪರಿಹಾರ ಒದಗಿಸಿಕೊಡಬೇಕು, ಅವೈಜ್ಞಾನಿಕ ರಸ್ತೆಯನ್ನ ಮರು ನಿರ್ಮಾಣ ಮಾಡಿಕೊಡಬೇಕು ಅಂತ ಒತ್ತಾಯಿಸಿದ್ರು.
ಹತ್ರ ಆಕ್ಸಿಡೆಂಟ್ ಆದಾಗೆ ಸ್ಕೂಲ್ ಮಕ್ಕಳಿಗೆ ಅವ್ರಿಗೆ ಆಕ್ಸಿಡೆಂಟ್ ಕೈಗಳು ಮುರಿದೋದಾಗ್ಲೇ ಹೇಳಿದ್ದೀರಿ, ಅತಿ ಜರೂರದೆ ಸ್ಕೂಲ್ ಹತ್ರ ಅಂಡರ್ ಪಾಸು ಇಲ್ಲಿ ವಿಶ್ವನಾಥಪುರ ಮತ್ತು ಚಪ್ಪರ್ಕಲ್ಲು ಸ್ಕೈವಾಕ್ ಆಗಬೇಕು ಅಂತ ಬೇಗನೆ ಮಾಡ್ರಿ ಅಂತ ಅವ್ರಿಗೆ ಹೇಳಿದ್ರಿ, ವಾರ್ನಿಂಗು ಕೊಟ್ಟು ಹೇಳಿದ್ರಿ. ನೋಡ್ರಿ, ಈಗಾಗಲೇ ಇನ್ನೊಂದು ಪ್ರಾಣ ಹೋಗಿದೆ. ಇದಕ್ಕೆಲ್ಲ ಯಾರು ಹೊಣೆ ಹಾಕ್ತಾರೆ? ಅವ್ರ ಸಂಸಾರಕ್ಕೆ ಇವತ್ತು ಯಾರು ಹೊಣೆ ಹಾಕ್ತಾರೆ? ಇವತ್ತು ಎನ್ ಎಚ್ ಐ ಅವ್ರು ಬಂದು ಅವ್ರ ಸಂಸಾರ ನೋಡ್ಕೊಂತಾರ? ಇವತ್ತು ಒಂದು ಮಗು ಇವತ್ತು I C ನಲ್ಲಿದೆ, ಒಂದು ತಾಯಿ ಪ್ರಾಣ ಹೋಗಿದೆ. ಇವತ್ತು ಅವರು ಕಡು ಬಡವರು, ಅವ್ರಿಗೆ ಅವತ್ತು ಕೂಲಿ ಮಾಡಿದ್ರೆ ಉಂಟು, ಇಲ್ಲ ಅಂದ್ರೆ ಇಲ್ಲ. ಅವ್ರ ಸಂಸಾರ ಹೆಂಗ್ ನಡಿಬೇಕು? ಯಾವ ಅಧಿಕಾರಿಗಳಾಗ್ತಾರ ಅವ್ರಿಗೆ? ಇವತ್ತು ನೋಡಿ, ನಿಮ್ ಮುಂದೆನೆ ಇದೆ, ತಗೊಂಬಂದು ಇಲ್ಲಿ ಇಟ್ಟಿದ್ದಾರೆ. ಒಂದು ಕ್ಷಣದಲ್ಲಿ ಅವ್ರ ಪ್ರಾಣ ಹೋಯ್ತು. ಇದು ಎನ್ ಎಚ್ ಅವ್ರ ನಿರ್ಲಕ್ಷ್ಯ, ಅಧಿಕಾರಿಗಳ ನಿರ್ಲಕ್ಷ್ಯ, ಇಲ್ಲಿನ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ. ಇವತ್ತು ಅವತ್ತು ಇಲ್ಲಿ.
ಇನ್ನು ಪ್ರತಿಭಟನೆ ವೇಳೆ ಕೆಲಕಾಲ ಗೊಂದಲ ಸೃಷ್ಟಿಯಾಯಿತು. ವಿಶ್ವನಾಥಪುರ ಪೊಲೀಸರು ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದ್ರು. Haider Sab, E news TV, Devanahalli.